Panchamasali Lingayat ಇವರನ್ನ 2A ಸೇರಿಸಬೇಕು ಅಂತೇಳಿ ಬಹಳ ದಿನಗಳಿಂದ ಪಂಚಮಶಾಲಿ ಲಿಂಗಾಯತರು ಹೋರಾಟ ಮಾಡ್ತಾ ಇದ್ದಾರೆ.
ಹೆಬ್ಬಾರ್ ಕೂತ್ಕೊಳ್ಳಿ.
ನಾನು 2 ಸಾರಿ ಮೀಟಿಂಗ್ ಮಾಡಿದ್ದೀನಿ. ಜಯ ಮೃತ್ಯುಂಜಯ ಸ್ವಾಮಿ ಮತ್ತೆ ಬೇರೆ ಮುಖಂಡರುಗಳು ಅವ್ರ ಜೊತೆಲೂ ಮೀಟಿಂಗ್ ಮಾಡಿ, ಆಮೇಲೆ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಮತ್ತು ವಕೀಲರುಗಳು ಒಂದ್ಸಾರಿ ಚರ್ಚೆ ಮಾಡಿದ್ದೀನಿ. ನಮ್ಮ ಯತ್ನಾಳ್ ಅವರು ಕೂಡ ಭಾಗಿಯಾಗಿದ್ದರು. ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ನಾನು, ನೋಡಪ್ಪ, ನಾನು ನಿಮಗೆ ರಿಸರ್ವೇಷನ್ ಕೇಳಲಿಕ್ಕೆ ಅಡ್ಡ ಬರಲ್ಲ. ನೀವು ಈಗ ರಿಸರ್ವೇಷನ್ನಲ್ಲಿ ಕೆಟಗರಿ ಮಾಡಿದ್ದಾರೆ, category 1, category 2A, category 3A, category 3B. Veerashaiva ಲಿಂಗಾಯತರು ಮತ್ತು ಪಂಚಮಶಾಲಿ ಲಿಂಗಾಯತರು ಕೆಟಗರಿ 3Bನಲ್ಲಿ ಬರ್ತಾ ಇದ್ದೀರಿ. ಯಾರನ್ನೇ ನಾವು ಕೆಟಗರಿ 2Aಗೆ ಅಥವಾ ಕೆಟಗರಿ 1 ಸೇರಿಸ್ಬೇಕಾದ್ರೆ, ಅಲ್ಲಿ ಇಲ್ಲದೇದವ್ರನ್ನ ಹೊಸದಾಗಿ ಸೇರಿಸ್ಬೇಕಾದ್ರೆ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅಂತ ಇರ್ತದೆ. 1992ನೇ ಇಸ್ವಿನಲ್ಲಿ ಇಂದಿರಾ ಸಹಾನಿ ಕೇಸ್ನಲ್ಲಿ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಪ್ರತಿ ರಾಜ್ಯದಲ್ಲೂ ಕೂಡ ಇರಬೇಕು ಅಂತೇಳಿ ಆದೇಶ ಕೊಟ್ಟ ಮೇಲೆ ಸುಪ್ರೀಂ ಕೋರ್ಟ್ನವರು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇರ್ತದೆ, ನೀವು ಅದರ ಮುಂದೆ ಅರ್ಜಿ ಹಾಕಿ ಅಂತ ಹೇಳಿದೆ ನಾನು. ಆಮೇಲೆ ನಿಮಗೆ ಹಿಂದೆ ಇದ್ದಂಥ ಸರ್ಕಾರ, ಯತ್ನಾಳ್ ಅವರೇ, ಹಿಂದೆ ಇದ್ದಂಥ ಸರ್ಕಾರ ನಿಮ್ಮನ್ನ 2Aಗೆ ಸೇರಿಸಿಲ್ಲ, 2Aಗೆ ಸೇರಿಸಿಲ್ಲ. ಯಾಕಂತಂದ್ರೆ ಅವ್ರೇನ್ ಮಾಡಿದ್ರು, ಹಿಂದಿನ ಸರ್ಕಾರದವರು ಮುಸಲ್ಮಾನರಿಗೆ 4% ಕೊಟ್ಟಿದ್ದಂಥ ರಿಸರ್ವೇಶನ್ ಅನ್ನ ಅವ್ರಿಗೆ ರದ್ದು ಮಾಡಿಬಿಟ್ರು. ರದ್ದು ಮಾಡಿ ಅದು 2% ಪಂಚಮಶಾಲಿ ಲಿಂಗಾಯತರಿಗೆ, ಅಂದ್ರೆ 2Bನವರಿಗೆ, ಲಿಂಗಾಯತ ಸಮುದಾಯದವರಿಗೆ, 3Bನವರಿಗೆ, ಮತ್ತೆ 3Aನವರಿಗೆ 2%, 3Aನವರಿಗೆ 2%, 3Bನವರಿಗೆ 2%. ಈ 4% ರದ್ದು ಮಾಡೋದು ಯಾವುದನ್ನ ಇವ್ರಿಗೆ ಸಿಕ್ಕಿದ್ದು? ಅಲ್ಪಸಂಖ್ಯಾತ ಮುಸಲ್ಮಾನರಿಗೆ ಕೊಟ್ಟಿದ್ದಂತ 4% ರದ್ದು ಮಾಡಿ ಆ 4% ಇವರಿಗೆ ಕೊಟ್ಟಿದ್ರು.
ಇದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಇವರೇ ಹಿಂದಿನ ಸರ್ಕಾರನೇ, ಬಿಜೆಪಿ ಸರ್ಕಾರನೇ ಅಫಿಡವಿಟ್ ಹಾಕಿದ್ದಾರೆ, ಅಂಡರ್ಟೇಕ್ ಮಾಡ್ಕೊಂಡಿದ್ದಾರೆ, ನಾವು ಯಾವ ಕಾರಣಕ್ಕೂ ಮುಸಲ್ಮಾನರಿಗೆ 4% ಕೊಟ್ಟಿರೋದನ್ನ ವಿತ್ಡ್ರಾ ಮಾಡಲ್ಲ, ರದ್ದು ಮಾಡಲ್ಲ, ಮುಂದುವರಿಸ್ತೇವೆ, ಯಥಾಸ್ಥಿತಿಯನ್ನ ಯಥಾಸ್ಥಿತಿ ಹೇಗಿತ್ತು ಹಿಂದೆ ಅದೇ ರೀತಿ ಮಾಡ್ತೇವೆ ಅಂತ ಇವರೇ ಒಪ್ಕೊಂಡಿದ್ದಾರೆ ಸುಪ್ರೀಂ ಕೋರ್ಟ್ ಮುಂದೆ. ಈಗ ಮತ್ತೆ 2A ಸೇರಿಸಬೇಕು ಅಂತ ಬಂದಿದ್ದಾರೆ.
ಅಧ್ಯಕ್ಷರೇ, ಇದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು. ಯಾಕಂದ್ರೆ ನಿಜವಾದ ವಿಷಯ ಜನರಿಗೆ ಗೊತ್ತಾಗಬೇಕು.
ಅಲ್ಲ, ಅವ್ರು ಹೇಳ್ದಕ್ಕೆ
ಮುಖ್ಯಮಂತ್ರಿಗಳು ಮಾತಾಡಿದ್ಮೇಲೆ ನಾನು ಮಾತಾಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಮಾತಾಡ್ಲಿ,
ಯತ್ನಾಳ್
ಕೂತ್ಕೊಳ್ಳಿ ನೀವು.
ಅಲ್ಲ, ಮಾತಾಡ್ಲಿ,
ಯಾರು ಮುಖ್ಯಮಂತ್ರಿ ಮಾತಾಡ್ತಾರೆ,
ಅವರು
ಉತ್ತರ ಕೊಟ್ಟ ಮೇಲೆ
ನೀವು ಕೂತ್ಕೊಳ್ಳಿ.
ಏನ್ ನಡೆದಿದೆ ಅಂತ ಹೇಳ್ಬೇಕಾ ಬೇಡ?
ಮಾತಾಡ್ಲಿ ಅಲ್ಲ.
ಈಗ
ನಿಮ್ಗೂ ಗೊತ್ತಿರೋದೇ ಇದು.
ಅರವಿಂದ್ ಬೆಲ್ಲದವರೇ, ಯತ್ನಾಳ್ ಒಂದು ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೆ ಒಂದು ಸಮಯ ಹೇಳ್ತಾರೆ.
ನಾನು ಹೊಸದಾಗಿ ಹೇಳ್ತಾ ಇದ್ದೀನಾ? ಇದೇನು ಹೊಸದಾಗಿ ಹೇಳ್ತಾ ಇಲ್ಲ ನಾನು.
ಇದರ ಬಗ್ಗೆ ದೀರ್ಘ ಚರ್ಚೆಗೆ ನೀವು
ಏನ್ ನಡೆದಿದೆ ಅದು ಹೇಳ್ತಾ
ಸತ್ಯ ಸತ್ಯ ಅಧ್ಯಕ್ಷರೇ,
ರೈಟಿಂಗ್ ಕೊಡ್ತೀನಿ, ನಾನು
ಇದ್ದೀನಿ.
ಸತ್ಯ.
ಕೊಡ್ತೇನೆ.
ಸುಪ್ರೀಂ ಕೋರ್ಟ್ನಲ್ಲಿ ಏನ್ ನಡೀತು, ನೀವೇ ತೀರ್ಮಾನ ಮಾಡಿದ್ರಿ, ಹಿಂದಿನ ಸರ್ಕಾರ ಏನ್ ತೀರ್ಮಾನ ಮಾಡಿತ್ತು
ಅಂಡರ್ಟೇಕಿಂಗ್ ಏನು ಯಾವ ಟೈಪ್ ನಮ್ ಸರ್ಕಾರ ಕೊಟ್ಟಿದೆ ಅದ್ರ ಬಗ್ಗೆ ನಾನು ಕೂಡ ಮಾತಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಮಾತಾಡಕ್ ಉತ್ತರ ಉತ್ತರ ಕೊಡ್ಲಿ ಕುಂದ್ರಿ ಅರವಿಂದ,
ಅವ್ರು ಉತ್ತರ ಕೊಡ್ಲಿಕ್ಕೆ ಚರ್ಚೆಗೆ ಮತ್ತೆ ಅವಕಾಶ ಮಾಡಿ ಕೊಡ್ತೇವೆ.
ಕೇವಲ ಮುಂದಿನ
ಅರವಿಂದ ಉತ್ತರ ಕೊಡ್ಲಿ, ಸುಮ್ ಕೂತ್ಕೊಡ್ರಿ.
ಆಯ್ತು, ಉತ್ತರ ಕೊಡ್ಲಿ.
ಕೋರ್ಟಿನ ಮುಂದಿನ ಡೇಟ್ ತನಕ ಯಥಾಸ್ಥಿತಿ ಮೇಂಟೈನ್ ಮಾಡ್ತೇವೆ ಅಂತ ಅಷ್ಟೇ ಕೊಟ್ಟಿದ್ದೇವೆ.
ಅಯ್ಯೇ ಮುಂದೆ ಅಲ್ಲ, ಉತ್ತರ ಕೊಡ್ಲಿ ಕೂತ್ಕೊಡ್ರಿ ಅರವಿಂದ್ ಅವ್ರೆ.
ಅದನ್ನು ಯತ್ನಾಳ್ ಅವರು ಕೇಳಿ, ಯತ್ನಾಳ್ ಅವರು ಪ್ರಶ್ನೆ ನೋಡಿ, ಈಗ ಯತ್ನಾಳ್ ಆದ ಚರ್ಚೆಗೆ ಅವರು ಉತ್ತರ ಕೊಡ್ತಾ ಇದ್ದಾರೆ.
ಈ ಸರ್ಕಾರ ಏನ್ ಮಾಡ್ತಾ ಇದೆ, ಮುಂದಿನ ಡೇಟಾ ತಗೊಳ್ತಾ ಇಲ್ಲ ಬೇಕಂತ. ಹಾಗಾಗಿ ಅದ್ರ ಬಗ್ಗೆ ನಾವು ಕೂಡ ಮಾತಾಡ್ತೇವೆ.
ನೀವು ಮತ್ತೆ ನೋಟಿಸ್ ಕೊಟ್ಟಿದ್ದೀರಿ, ಅದಕ್ಕೆ ಸಮಯಾವಕಾಶ ಕೊಡ್ತೇನೆ. ಅವತ್ತೆಲ್ಲರೂ ಕೂಡ ಚರ್ಚೆಯಲ್ಲಿ ಭಾಗವಹಿಸಿ.
ಉತ್ತರ ಕೊಡ್ಲಿ.
ಈಗ ಚರ್ಚೆ ಇಲ್ಲ ನೋಡಿ ಅಶ್ವತ್ಥ, ಚರ್ಚೆ ಇಲ್ಲ ನೋಡಿ, ಅನಗತ್ಯ ಚರ್ಚೆ ಮಾಡಬೇಡಿ.
ಅಲ್ಲ, ನಮಗೆ ನಾವೇನ್ ಚರ್ಚೆ ಮಾಡ್ಲಿಕ್ಕೆ ಹೋಗ್ತಿಲ್ಲ, ತಪ್ಪು ಸಂದೇಶ ಕೊಡೋದು ಬೇಡ. ಅಫಿಡವಿಟ್ ಏನ್ ಕೊಟ್ಟಿದೀವೋ ಅದನ್ನೇ ಹೇಳಿ ಸಾಕು,
ಆಯ್ತು, ಚರ್ಚೆ ಕೊಡುವ,
ಹೇಳ್ದ ಅದೇ ಕೂತ್ಕೊಳ್ಳಿ.
ಬೇರೆ ಬೇಡ. ಅಫಿಡವಿಟ್ ಕೊಟ್ಟಿದ್ನ ಹೇಳಿ,
ಚರ್ಚೆ ಮಾಡುವ ಕೊಡುವಲಿಕ್ಕೆ ಅವಕಾಶ
ಆಯ್ತು ಅಶ್ವಥ್ ನಾರಾಯಣ್ ಕೂತ್ಕೊಳ್ಳಿ.
ನೀವು ನಿಮ್ದೇ ಸ್ವಂತ ಹೇಳಿಕೆ ಹಾಕಲ್ಲ, ನಿಮ್ ಸ್ವಂತ ಬೇಡ.
ನನ್ನ ಸ್ವಂತ ಹೇಳಿಕೆ ಅಲ್ಲ ಇದು.
ಅಫಿಡವಿಟ್ ಏನ್ ಕೊಟ್ಟಿದ್ದು ಅದನ್ನೇ ಹೇಳಿ, ತನ್ನಿ ಕೊಡಿ, ಅದನ್ನೇ ಹೇಳಿ.
ನಾನು ಬೇಕಾದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಅನ್ನ ಸದನದ ಮುಂದೆ ಇಡುತ್ತೇನೆ.
ಇಡಿ ಇಡೀ ಸಂತೋಷ,
ಆಯ್ತು.
ಸುಪ್ರೀಂ ಕೋರ್ಟ್ನಲ್ಲಿ ಏನಾಗಿದೆ ಆದೇಶವನ್ನ ಇಡುತ್ತೇನೆ, ನಾಳೆ ಇಡ್ತೀನಿ.
ಇಡೀ ಇಡೀ ದಯವಿಟ್ಟು ಆ ಸ್ಟೇಟ್ಮೆಂಟ್ ಹೇಳಿ,
ನಾಳೆ ಈ ಬಗ್ಗೆ ವಿಶೇಷ
ಇವತ್ತು ನನ್ನ
ನಿಮ್ ಸ್ವಂತ
ಚರ್ಚೆಗೆ
ಹತ್ರ ಕಾಪಿ
ಸ್ಟೇಟ್ಮೆಂಟ್
ಅವಕಾಶ
ಇಲ್ಲ,
ಹೇಳ್ಬೇಡಿ.
ಮಾಡಿಕೊಡುವ.
ಸುಪ್ರೀಂ ಕೋರ್ಟ್ ಕಾಪಿ ಇಲ್ಲ, ನಾಳೆ ಅದನ್ನ ಇಡುತ್ತೇನೆ.
ಇದು ನಾನು ನಾಳೆ
ಇಡೀ
ಅಧ್ಯಕ್ಷರೇ, ಈಗ
ನಿಮ್ಗೆ ವಿಶೇಷ ಚರ್ಚೆಗೆ ಅವಕಾಶ ಮಾಡಿಕೊಡ್ತೇನೆ.
ಆ ಸ್ಟೇಟ್ಮೆಂಟ್ ಪ್ರಕಾರ ಹೇಳಿ, ನಿಮ್ ಸ್ವಂತ ಸ್ಟೇಟ್ಮೆಂಟ್ ಹೇಳ್ಬೇಡಿ.
ಸುಪ್ರೀಂ ಕೋರ್ಟ್ ನಲ್ಲಿ ಏನ್ ಹೇಳಿದೆ
ಚರ್ಚೆಗೆ ಅವಕಾಶ ಕೊಡಿ,
ಚರ್ಚೆಗೆ ಅವಕಾಶ ಮಾಡಿಕೊಡ್ತೇನೆ.
ಅದು it is binding on all,
ಚರ್ಚೆಗೆ ಅವಕಾಶ ಕೊಡಿ. ನಾಳೆ
ಈಗ
ಎಸ್,
ಬೇಡ, ನಾಡಿದ್ದು ಕೊಡಿ.
ಮಾನ್ಯ ಮುಖ್ಯಮಂತ್ರಿಗಳು,
it is binding on all.
ನೀವಾಗ ನಾವು
I
ಅಧ್ಯಕ್ಷರೇ,
ಅಫಿಡವಿಟ್ ಕೊಟ್ಟಿದ್ದೀವಿ, ನೀವು ವಿಡ್ರಾ ಮಾಡಿ
will place
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಈಗ ಮಾನ್ಯ
this on
ಮಾಡಿ
ಮುಖ್ಯಮಂತ್ರಿಗಳು supreme ಕೋರ್ಟ್ನಲ್ಲಿ
the floor of this house
ಮಾಡಿ ಸರ್,
ಏನ್ ಅಫಿಡವಿಟ್ ಹಾಕಿದ್ಯೋ ಅಂತ
tomorrow.
ಮಾಡಿ ಸರ್, ಮಾಡಿ ಸರ್.
ರಿಟ್ ಮೇಲೆ ಕೇಳಿದ್ದಾರೆ.
ಆಯ್ತು, ಈಗ ನಾಳೆ ಅದನ್ನು ಚರ್ಚೆಗೆ ಅವಕಾಶ
ಅದು ರಿಟ್ ಮೇಲೆ
ಮತ್ತೆ ನೀವು
ತಕ್ಕೊಲ್ವಾ?
ಚರ್ಚೆಗೆ ಅವಕಾಶ ನಾಳೆ ಕೊಡಿ ಅಂತ,
ಆಯ್ತು,
ಒಂದ್ಸಡಿ ಹೇಳ್ತೀರಿ.
ನಾಳೆ ಕೊಡ್ತೀರಾ?
ನಾಳೆ ಬೇಡ, ನಾಡಿದ್ದು. ನಾಳೆ ನಮ್ಮ ಹೋರಾಟ
ಮಾನ್ಯ
ದಯವಿಟ್ಟು ನಾಳೆ
ಇದೆ,
ಅಧ್ಯಕ್ಷರೇ,
ಕೊಡ್ತೀರಾ ಅಧ್ಯಕ್ಷರೇ?
ನಾಡಿದ್ದು ಅವಕಾಶ ಕೊಡಿ.
ನಾಳೆ ಈ ಸದನದ ಮುಂದೆ ಸುಪ್ರೀಂ ಕೋರ್ಟ್ನಲ್ಲಿ ಏನು ಆದೇಶ ಆಗಿದೆ ಆದೇಶದ ಕಾಪಿಯನ್ನ ಇಲ್ಲಿ ಇಡುತ್ತೇನೆ.
ನಾಡಿದ್ದು ನಾನು ನಿಮ್ಮ ಸಮಯಾವಕಾಶ ನೋಡಿಕೊಂಡು ನಿಮ್ಗೆ ಯಾವಾಗ ಬೇಕು ನೋಡಿಕೊಂಡು ಸಮಯ ನಿಗದಿಪಡಿಸ್ತೇನೆ.
ನಾಳೆ ಇಡ್ತೀನಿ.
ನಾಳೆ ಅವರಿಗೆ ಬೇಡ ಅಂತ, ನಾಳೆ ಇಲ್ಲ ಅಂತ, ನಾಡಿದ್ದು
ನಾಳೆ ಸಮಾವೇಶ ಇದೆ ಮುಖ್ಯಮಂತ್ರಿಗಳ, ನಾಡಿದ್ದು.
ನಾಳಿದ್ದು ಯಾವಾಗ್ಲಾರು ಇಡ್ತೀನಿ ನಾನು. ನಾಳೆ ಬೇಕಾದ್ರೆ ಇಡ್ತೀನಿ, ನಾಳಿದ್ದು ಇಡ್ತೀನಿ, ನಾಳೆ ಅದ್ರ ಮುಂದಿನ ದಿನ ಇಡ್ತೀನಿ,
ಒಂದು ನಾವು
ಆಯ್ತು, ನಾಳೆ ಚರ್ಚೆ ಇದೆಯಲ್ಲ,
ಯಾವತ್ತಾರು ಇಡ್ತೀನಿ.
ಒಂದ್
ನಿಮಿಷ ಅಧ್ಯಕ್ಷರೇ, ನಾವು ಎರಡು
ಯಾವತ್ತಾರು ಇಡ್ತೀನಿ. ಸುಪ್ರೀಂ ಕೋರ್ಟ್ ಮುಂದೆ ಏನಾಗಿದೆ ಅದನ್ನ ಆದೇಶ ಕಾಪಿ ಇದೆ, ಆದೇಶದ ಕಾಪಿ ಬದಲಾವಣೆ ಮಾಡೋಕ್ಕಾಗಲ್ಲ ನಾನು.
ಅಧ್ಯಕ್ಷರೇ, ಈಗ ಮಾನ್ಯ ಮುಖ್ಯಮಂತ್ರಿಗಳೇನು ಸುಪ್ರೀಂ ಕೋರ್ಟಿನ ಅಫಿಡವಿಟ್ ಏನು ಇಟ್ಟ ಮೇಲೆ ತಾವು ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರಿ.
ಅದರಿಂದ ನಾನು ಆ ಆದೇಶವನ್ನ ಒಪ್ಕೊಳ್ತೀನಿ ಅಂತಕ್ಕಂಥದ್ದು ನನ್ನ ಭಾವನೆ.
ಓಕೆ,
ನಮ್ದು ಇನ್ನೊಂದು ಬೇಡಿಕೆ ಏನಿದೆ ಅಧ್ಯಕ್ಷರೇ, ನಮ್ಮ ಇನ್ನೊಂದು ಬೇಡಿಕೆ ಅಧ್ಯಕ್ಷರೇ,
ಇವರು ಎಲ್ಲರೂ ಕೂಡ ಆದೇಶವನ್ನ ಒಪ್ಕೊಳ್ತಾರೆ ಅಂತಕ್ಕಂಥದ್ದು ನನ್ನ ಭಾವ, ನನ್ನ ನಂಬಿಕೆ.
ಇಡೀ ಇಡೀ ವೀರ
ಸಿಎಂ ಮಾತಾಡ್ತಾ ಇದ್ರೆ ಕುತ್ಕೊಳ್ಳಿ ಸ್ವಲ್ಪ.
ನಾಳಿದ್ದು ಇಡ್ತೀನಿ.
ಸರ್ ಒಂದ್ ನಿಮಿಷ,
ಆಯ್ತು.
ನಾಳಿದ್ದು ಸುಪ್ರೀಂ ಕೋರ್ಟ್ನಲ್ಲಿ ಏನಾಗಿದೆ, ನೀವೇನು ಅಂಡರ್ಟೇಕ್ ಮಾಡ್ಕೊಂಡಿದ್ದೀರಿ, ಅವೆಲ್ಲನೂ ಕೂಡ ವಿವರಗಳನ್ನು ಒಳಗೊಂಡಿರ್ತಕ್ಕಂಥ ಆದೇಶವನ್ನ ಇಡ್ತೇನೆ.
ಇಡೀ ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ನಮ್ಮಲ್ಲಿಯೂ ಎಲ್ಲ ದಾಖಲೆ ಇವೆ, ನಾವು ಉತ್ತರ ಕೊಡ್ತೀವಿ. ಮುಖ್ಯಮಂತ್ರಿಗಳೇ, ನಮ್ಮಲ್ಲಿ ದಾಖಲೆ ಇವೆ, ನಾವು ಉತ್ತರ ಕೊಡ್ತೀವಿ. ಆದ್ರೆ ಅಧ್ಯಕ್ಷರೇ ಒಂದೇ ನಿಮಿಷ, ಒಂದು ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಏನು ಅಫಿಡವಿಟ್ ಹಾಕಿದ್ದೀವಿ, ಮೀಸಲಾತಿಯಲ್ಲಿ ಒಂದು ಸಮುದಾಯ ಮೂರ್ ಮೂರು ಕಡೆ ಏನು ರಿಸರ್ವೇಷನ್ ತಗೋತೈತೆ ಅನ್ನೋ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ.
ವಿಶೇಷ ಪ್ರಕಟಣೆ ಇಡೀ ಚರ್ಚೆ ಮಾಡುವ. ಆಯ್ತು, ಈಗ ಇದೆಲ್ಲ ಚರ್ಚೆ ಮಾಡಿಸುವ.
ಅದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಾವು ವಿನಂತಿ ಮಾಡ್ಕೋದೇನಂದ್ರೆ, ಇಡೀ ವೀರಶೈವ ಲಿಂಗಾಯತ ಸಮುದಾಯವನ್ನ OBCಗೆ ಸೇರಿಸಿ ಸೆಂಟ್ರಲ್ಗೆ ರಿಕಮೆಂಡ್ ಮಾಡ್ಬೇಕು. ಅದನ್ನಾದ್ರೂ ಮಾಡಿಕೊಡಿ ಸರ್. ನಿಮ್ಮ ಕೈಯಾಗ ಏನಿಲ್ಲ, ನಾವು ಅಲ್ಲಿ ಹೋರಾಟ ಮಾಡಿ ತಗೋತೀವಿ ನಮ್ಮ ಸರ್ಕಾರ ಕಡೆಯಿಂದ.
ಆಯ್ತು, ಚರ್ಚೆ ಮಾಡೋಕೆ ಉತ್ತರ ಕೊಡುವ ಕೊಡ್ತಾರೆ, ಉತ್ತರ ಕೊಡುವ ಕೊಟ್ರಾಯ್ತು.
ಹೇಳ್ತಾರೆ ನಾಳಿದ್ದು, ಅದಕ್ಕೆ ನಾವು ಸರ್ಕಾರ ಉತ್ತರ ಕೊಡ್ತದೆ,
ನೀವು ಅಲ್ಲಿ ಅದು OBCಗೂ ನೀವು ರಿಕಮೆಂಡ್ ಮಾಡೋದಿಲ್ಲ ಅಂದ್ರೆ ಹೆಂಗೆ?
ಓಕೆ, ನಿಮ್ಮ ಎಲ್ಲ ಬೇಡಿಕೆಗಳನ್ನು ಪರಿಶೀಲಿಸಿ.
ಸರ್ಕಾರ ಉತ್ತರ ಕೊಡ್ತದೆ ನಾಳಿದ್ದು. ನೀವು ಯಾವಾಗ ರೈಸ್ ಮಾಡ್ತೀರಿ ಅವಾಗ ಉತ್ತರ ಕೊಡ್ತೀವಿ.
ನಾಳೆ ಹೋರಾಟ ಇದೆ ಸರ್, ನಾಳೆನೇ ಉತ್ತರ ಕೊಟ್ಟರೆ ಒಳ್ಳೇದಾಗ್ತದೆ.
ಪುನಃ ಅದನ್ನೇ ಹೇಳಿದ್ರೆ ಏನ್ ಪ್ರಯೋಜನ ಯತ್ನಾಳ ಇವರೇ?
ಆಯ್ತು, ನೀವು ಹೇಳ್ತೀರಿ ನಾಳೆ ಅಂತೇಳಿ, ಇವ್ರು ಹೇಳ್ತಾರೆ ನಾಳ್ದೆ ಅಂತೇಳಿ, ನಾವೆಂತ ಮಾಡುದು ಕೂತ್ಕೊಂಡು ಇಲ್ಲಿ?
ನಾಳೆ ಸರ್ಕಾರದ ನಿಲುವೇನು
ತಾವು
ಅಷ್ಟೇ ಹೇಳಿ.
ಅಂತಕ್ಕಂಥದ್ದನ್ನ ಸ್ಪಷ್ಟಪಡಿಸಿ ಇವರಿಗೆ ಉತ್ತರ ಕೊಡ್ತೇವೆ.
ಯಾವಾಗ ಪ್ರಾಮಾಣಿಕವಾಗಿ ಅನುಮತಿ ಕೊಡ್ತೀವಿ ಅವಾಗ ಮಾತಾಡ್ತೀವಿ ಅಧ್ಯಕ್ಷರೇ.